ಇವತ್ತು ಜೂನ್ ಇಪ್ಪತ್ತ ಒಂದರ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ಪುತ್ತೂರು ನಗರಸಭೆಯ ವತಿಯಿಂದ ಬೆಳಿಗ್ಗೆ ಏಳು ಗಂಟೆಗೆ ನಗರಸಭೆ ಸಭಾಂಗಣದಲ್ಲಿ ಯೋಗ ಕಾರ್ಯಕ್ರಮ ಮಾಡುವ ಮೂಲಕ ವಿಶ್ವ ಯೋಗ ದಿನಾಚರಣೆ ಆಚರಿಸಲಾಯಿತು. ಪೌರಾಯುಕ್ತರಾದ ಮಧು ಎಸ್ ಮನೋಹರ್ ಅವರು ಯೋಗಾಸನದ ಮಹತ್ವವನ್ನ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಮುದಾಯ ಸಂಘಟನಾಧಿಕಾರಿ ಹಾಗೂ ನೌಕರರ ಸಂಘದ ಅಧ್ಯಕ್ಷ ಕರುಣಾಕರ ವಿ ಮತ್ತು ಕಾರ್ಯದರ್ಶಿ ಪುರುಷೋತ್ತಮ, ಸ್ಯಾನಿಟರಿ ಸೂಪರ್ವೈಸರ್ ಅಮಿತ್, ಪೌರಕಾರ್ಮಿಕರು, ಚಾಲಕರು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಪೌರಾಯುಕ್ತರ ಮಾರ್ಗದರ್ಶನದಲ್ಲಿ ವಿವಿಧ ಯೋಗಾಸನ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು.
ಹಾಗೆ ಕೈಗಳನ್ನ ಮೇಲಕ್ಕೆ, ಮತ್ತೆ ನೀವು ವಾಪಸ್ ಸಮಸ್ಥಿತಿಗೆ ನೀವು ಹೇಗಿದ್ರೆ ಸ್ಟೈಲಿಗೆ ಬರೋದು. ಇದು ಇನ್ನ ಎರಡು ಮಾಡುವ. ಇದೇ ರೀತಿಯಲ್ಲಿ ಇನ್ನ ಎರಡು ಮಾಡಿದ್ರೆ ಈಗ ಬಲಗಾಲು ಮತ್ತೆ ಎಡಗಾಲು, ಮಂಡಿನ ಉಣಿ, ನಿಮ್ಮ ಮೂಗನ್ನ ನೆಲಕ್ಕೆ ಬಾಗಿಸಿ, ಮತ್ತೆ ಮೇಲಕ್ಕೆ, ನಿಮ್ಮ ಕಾಲನ್ನ ಮತ್ತೆ ಕೈಯಲ್ಲಿ ಇಟ್ಕೊಳ್ಳಿ. ಎಡಗಾಲು, ಬಲಗಾಲು, ಕೈ ಮೇಲಕ್ಕೆ, ನಮಸ್ಕಾರ. ಈಗ ಈಗ ಕೊನೆಯದು.